ಎಲ್ಲ ಸೇರಿಸಿ ಎಲ್ಲ ಲಿಂಗಾಯತ ನಾಯಕರನ್ನ ಒಟ್ಟಿಗೆ ಸೇರಿಸ್ಬೇಕು ಅಂತ ಅವರು ಕೂಡ.
ನಾನು ದಾವಣಗೆರೆಗೆ ನಗರ ಬೆಣ್ಣೆ ನಗರಕ್ಕೆ ಸ್ವಾಗತ ಮಾಡ್ತೀನಿ. ತಂಡ ಅಲ್ಲದು, ಭಿನ್ನಮತೀಯರು. ಮೂರು ಮತ್ತೊಂದಿರೋರಿಗೆ ಏನು ಹೇಳ್ತಾರೆ, ತಂಡ ಅಂತೀರಿ. ಮಾಧ್ಯಮ ಸ್ನೇಹಿತರು ನೀವೇ ತಂಡ ತಂಡ ಅಂತೀರಿ. ಅವರು ನಿಮ್ಮ ಮೇಲೂ ಹರಿಯಾಯ್ತಾರೆ, ಪಕ್ಷದ ಮುಖಂಡರ ಮೇಲೂ ಹರಿಯಾಯ್ತಾರೆ. ಯಾರಿಗೆ ಬಿಡ್ತಾರೆ ಅವರು? ಯಾರಿಗೂ ಬಿಟ್ಟಿಲ್ಲ. ಮಾಧ್ಯಮ ಸ್ನೇಹಿತರಿಗೆ ಡೆಲ್ಲಿಗೆ ಹೋದರೂ ಬಾಯಿ ಮನಂಗೆ ಬೈತಾರೆ, ದಾವಣಗೆರೆಗೂ ಬಂದರೂ ಬೈತಾರೆ, ಮೈಸೂರಿಗೆ ಹೋದರೂ ಬೈತಾರೆ. ಅವರು ಲೂಸ್ ಟಾಕಿಂಗ್, ಅವರಿಗೆ ಬುದ್ಧಿ ಭ್ರಮಣೆಯಾಗಿದೆ. ಹಾಗಾಗಿ ಸುಮ್ಮನೆ ಮಾತಾಡ್ತಾನೇ ಇರ್ತಾರೆ. ಅವರಿಗೆ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಗ್ಗೆ ಗೌರವ ಇದ್ದರೆ ದಾರಿಲಿ ಬೀದಿಲಿ ಮಾತಾಡ್ತಾ ಇರಲಿಲ್ಲ. ಅವರ ಒನ್ ಪಾಯಿಂಟ್ ಅಜೆಂಡಾ ಯಡಿಯೂರಪ್ಪನವ್ರನ್ನ ವಿಜಯೇಂದ್ರ ಟೀಕೆ ಮಾಡಿಬಿಟ್ರೆ ಇನ್ನೇನು ಗೊತ್ತಿದೆ ಅವರಿಗೆ? ಸುಮ್ಮನೆ ವಕಪ್ಪು ವಕಪ್ಪು ನೆಪದಲ್ಲಿ ರಾಜ್ಯದ ಅಧ್ಯಕ್ಷರಿಗೆ ಅಪಮಾನ ಅಲ್ಲ, ಅವ್ರು ಟೀಕೆ ಮಾಡೋದು ರಾಜ್ಯದ ಅಧ್ಯಕ್ಷರು ಮಾಡಿದ್ದು ರಾಷ್ಟ್ರೀಯ ನಾಯಕರು. ರಾಜ್ಯದ ಅಧ್ಯಕ್ಷರು ಟೀಕೆ ಮಾಡೋದು ಒಂದೇ, ನಮ್ಮ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡೋದು ಒಂದೇ. ಈ ಹಿಂದೆ ನೋಟಿಸ್ ಕೊಟ್ಟಾಗ ನನಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ರು. ಫೇಕ್ ನೋಟಿಸ್ ನೋಟಿಸ್ ಅಂದರೆ ಯಾರಾದರೂ ಫೇಕ್ ನೋಟಿಸ್ ಕೊಡೋಕ್ಕಾಗತ್ತಾ? ಫೇಕ್ ನೋಟಿಸ್ ಕೊಡೋಕ್ಕಾಗತ್ತಾ? ರಾಷ್ಟ್ರೀಯ ಅಧ್ಯಕ್ಷ ಅದು ಏನು ಚುನಾವಣಾ ಶಿಸ್ತು ಸಮಿತಿ ಇದೆಯಲ್ಲ ಇದ್ರದ್ದು, ಯಾವುದು ಭಾರತೀಯ ಜನತಾ ಪಾರ್ಟಿಯ ಶಿಸ್ತು ಸಮಿತಿ ಅಧ್ಯಕ್ಷರು ಫೇಕ್ ನೋಟಿಸ್ ಕೊಡೋಕ್ಕಾಗತ್ತಾ? ಕೊಡೋಕ್ಕಾಗಲ್ಲ. ಮೊನ್ನೆಯೂ ಸಹ ಭಾಳ ಗಂಭೀರವಾಗಿ ಶೋಕಸ್ ನೋಟಿಸ್ ಕೊಟ್ಟಾದಮೇಲೆ ನನಗೆ ನೋಟಿಸ್ ಎಲ್ಲ ತಲುಪಿಲ್ಲ ಅಂದರು. ಅದಾದಮೇಲೆ ಉತ್ತರ ಕೊಡಲ್ಲ ಅಂದರು. ಅದಾದಮೇಲೆ ಅವರ ಟ್ವಿಟ್ಟರ್ ಖಾತೆಯಲ್ಲಿ ನಾನು ಉತ್ತರ ಕೊಡ್ತೀವಿ ಅಂತ ಹೇಳಿದರು. ಕದ್ದು ಮುಚ್ಚಿ ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ. ವಿಜಯೇಂದ್ರ ಬಗ್ಗೆ ಬಾಯಿ ಬರಂಗೆ ಉತ್ತರ ಕೊಟ್ಟಿದ್ದಾರೆ. ನಾನು ಕೇಳ್ತೀನಿ, ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಯಾರು? ನೀವೇ ಯಾರು? ನಿಮ್ಮ ಕ್ಷೇತ್ರ ಬಬಲೇಶ್ವರ, ತಾಕತ್ತಿದ್ರೆ ಅಲ್ಲಿ ಸ್ಪರ್ಧೆ ಮಾಡು. ಸ್ಪರ್ಧೆ ಮಾಡಬೇಕಲ್ಲ ಬಬಲೇಶ್ವರದಲ್ಲಿ, ಯಾಕೆ ಮಾಡಿಲ್ಲ? ಅಲ್ಲಿ ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆಯಿಂದ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ ಹೇಳ್ತೀಯಲ್ಲ, ಯಾವ ಕುಟುಂಬ ರಾಜಕಾರಣ? ಅರೆ, ನಿನ್ನ ಮಕ್ಕಳನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅಥವಾ ಅಲ್ಲಿ ಕೋ ಕೋಆಪ್ರೇಟಿವ್ ಸಿದ್ಧಿಸಿರಿ ಇದೆ, ಸಿದ್ಧಿ ಸಿದ್ಧಿಸಿರಿ ಬ್ಯಾಂಕ್ ಇದೆ ಮತ್ತು ಸಿದ್ದೇಶ್ವರ ಸಂಸ್ಥೆ ಇದೆ. ಆ ಸಂಸ್ಥೆಗೆ ನಿನ್ನ ಧರ್ಮಪತ್ನಿ ಮಗ ಮಕ್ಕಳನ್ನ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಪಂಚಮಶಾಲಿ ಸಮುದಾಯದ ಮುಖಂಡರ ವಿರುದ್ಧವಾಗಿ ಸ್ಪರ್ಧೆ ಮಾಡಿ, ಅವ್ರ ಹೆಸರು ಕೊಡ್ತೀನಿ ಬೇಕಾದ್ರೆ ನಾನು, ಸ್ಪರ್ಧೆ ಮಾಡಿ ಸೋಲಿಸ್ಲಿಲ್ವಾ? ನಿನಗೆ ಬೇಕಾದಾಗ ಎಲ್ಲವೂ ಹೇಳ್ಕೊಂತಿ. ನಿನ್ನಂಥ ಭ್ರಷ್ಟ ರಾಜಕಾರಣಿ ಯಾರೂ ಇಲ್ಲ.
ನೀನು ಶಾಸಕ ಆಗಕ್ಕಿಂತ ಮುಂಚೆ, ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ನಿನ್ನ ಆಸ್ತಿ ಎಷ್ಟು ಗೊತ್ತಿದೆ ನಮಗೆ? ಏ ನಮಗೆ ಪತ್ರ ಬರೆಯೋಕ್ಕೆ ಬರಲ್ವಾ? ಇದೇ ಈ ತಿಂಗಳು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ನಾವು ಇನ್ನೂರು ಜನ ಮುಖಂಡರುಗಳು ಸಭೆಯನ್ನು ಆಯೋಜನೆ ಮಾಡಿದ್ವಿ. ರಾಜ್ಯದ ಅಧ್ಯಕ್ಷರು ಹತ್ತನೇ ತಾರೀಕು ನಮಗೆ ಕರೆ ಮಾಡಿದರು, ಯಾವುದೂ ಸಭೆ ಮಾಡಬಾರ್ದು ಅಂತ ಹೇಳಿ ನಾವು ರದ್ದು ಮಾಡಿದ್ವಿ. ನೀವು ಸೇರಿದಷ್ಟು ಮೂರು ಮತ್ತೊಂದು, ನೀವು ಭಿನ್ನಮತೀಯರು. ಉತ್ತರ ಕೊಡಿ. ಯಾ ನನಗಿಂತ ನೂರು ನೋಟಿಸ್ ಬರ್ತಾವೆ, ನಾನು ಯಾತ್ರ ಮಗ ಅಲ್ಲ ಅಂತ ಹೇಳ್ದಲ್ಲಪ್ಪ. ಯಾಕಪ್ಪ ಉತ್ತರ ಬರದೆ ಒಳಗಿಂದ ಒಳಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ನೀನು? ನಾಚಿಗಾಗಲ್ವಾ? ಏನು ಟೀಕೆ ಮಾಡಿದೀನಿ ಅಜೆಂಡನ? ಕಾಂಗ್ರೆಸ್ ವಿರುದ್ಧ ಒಂದಾದ್ರೂ ಹೇಳಿಕೆ ಕೊಟ್ಟಿದೀಯಾ? ಹಿಂದುತ್ವ ಅಂತ ಹೇಳ್ತೀಯಲ್ಲ, ತೋರ್ಸೋಣ ನಿನ್ನ ಫೋಟೋಗಳು ದಾಖಲೆ ಬಿಡುಗಡೆ ಮಾಡೋಣ. ಜಮೀರ್ ಹತ್ರ ಯಾಕೆ ಹೋಗಿದ್ದೆ? ಜಮೀರ್ ಹೋಗಿ ಆಲಿಂಗನ ಮಾಡ್ಕೊಂಡು ಮೂವತ್ತೆರಡು ಅಲ್ಲಿ ಕೆರೆದು ಬಿಟ್ಟು ಟೀ ಕುಡಿದು ಬಂದೆ. ನಾಚಿಗಾಲ್ವ ನಿನಗೆ? ನಾವು ಕೇಳೋಕ್ಕೆ ಇಚ್ಛೆ ಪಡ್ತೀವಿ, ರಾಜಕಾರಣದಲ್ಲಿ ಪ್ರತಿಪಕ್ಷವಾಗಿ ನಾವು ಅದೀವಿ. ಈ ರಾಜ್ಯದ ಜನ ನಮಗೆ ಕೇಳ್ತಿದ್ದಾರೆ, ಭಾರತೀಯ ಜನತಾ ಪಾರ್ಟಿಲಿ ಏನಾಗ್ತದೆ? ಇವತ್ತು ಕಾಂಗ್ರೆಸ್ ಹೊಡೆದ ಮನೆಯಾಗಿದೆ, ಆಡಳಿತ ಪಕ್ಷ. ಅದನ್ನು ನಾವು ಎನ್ಕ್ಯಾಶ್ ಮಾಡೋದ್ರ ಬ ಅವ್ರ ವಿರುದ್ಧ ಹೋರಾಟ ಮಾಡೋದ್ರ ಬ ಮಾಡುವುದರ ಬದಲಾಗಿ ದಿನಕ್ಕೊಂದು ಪಕ್ಷದ ಅಧ್ಯಕ್ಷ ವಿರುದ್ಧ ಹೇಳಿಕೆ ಕೊಡ್ತಿಲ್ಲ, ನಾಚಿಗಾಗಲ್ಲ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಮಾತು ಹೇಳ್ತೀನಿ, ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಏನು ನೀನು ರಾಷ್ಟ್ರೀಯ ಅಧ್ಯಕ್ಷನಾ, ಏನು ಪ್ರಧಾನಮಂತ್ರಿನಾ? ನೂರಕ್ಕೆ ನೂರು ರಾಜ್ಯದ ಅಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀರ, ದೊಡ್ಡ ಮನುಷ್ಯ ನೀನು. ನೀನು ಬಿ ಜೆ ಪಿ ತತ್ವ ಸಿದ್ಧಾಂತ ಗೊತ್ತಿದೆಯಾ? ಅನಾಥ ಶಿಶುವಾಗಿದ್ದೆ, ಕಾಂಗ್ರೆಸ್ನಲ್ಲಿದ್ದಾಗ ಸೋತು ಸುಣ್ಣಾಗಿದ್ದೆ. ನಿನ್ನನ್ನು ಕರೆದು ರಾಜಕಾರಣದಲ್ಲಿ ಪುನರ್ಜನ್ಮ ಕೊಟ್ಟದ್ದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು. ಬಿ ಎಸ್ ಯಡಿಯೂರಪ್ಪನವರು ಮರೆಯೋದು ಬೇಡ. ಶಿವಮೊಗ್ಗ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಜೊತೆಗೆ ನೀನಿಲ್ಲ, ಸಂಘ ಪರಿವಾರದ ಜೊತೆಗೂ ನೀನಿಲ್ಲ. ಸಂಘಟನೆ ಪರ್ವದಲ್ಲಿ ಎಷ್ಟು ದಿವಸ ಭಾಗವಹಿಸಿದ್ದೆ? ಒಂದು ದಿವಸನೂ ಭಾಗವಹಿಸಿಲ್ಲ. ಸೊರಬದಲ್ಲಿ ಇಪ್ಪತ್ತೆರಡು ಸಾವಿರ ಸದಸ್ಯತ್ವ ಅಭಿಯಾನ ಆಗಿದೆ ಅಂದರೆ ಅದಕ್ಕೆ ಕಾರಣ ನೀನಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿರಿಯ ಮುಖಂಡರು ದತ್ತಾತ್ರೇಯವರು ಅಲ್ಲಿಯ ಮುಖಂಡರ ಜೊತೆ ಚರ್ಚೆ ಮಾಡಿ ಸದಸ್ಯತ್ವ ಅಭಿಯಾನ ಮಾಡಿಸಿದರೆ, ಲೋಕಸಭಾ ಸದಸ್ಯರು ರಾಘವೇಂದ್ರ ಅಭಿಯಾನ ಮಾಡಿಸಿದರೆ, ಸದಸ್ಯತ್ವ ಅಭಿಯಾನ ಸಂಘಟನೆ ಪರ್ವ ಮಾಡಿಸಿದರೆ. ನೀನು ಬಿ ಜೆ ಪಿ ತತ್ವ ಸಿದ್ಧಾಂತನೇ ಗೊತ್ತಿಲ್ಲ. ಬಂಗ ಬಂಗಾರಪ್ಪನವ್ರು ಬಿ ಜೆ ಪಿ ಬಂದಾಗ ನೀನು ಯಾಕಪ್ಪ ಬರಲಿಲ್ಲ? ಕಾಂಗ್ರೆಸ್ಸಿಗಿದ್ದ ದೊಡ್ಡ ಮನುಷ್ಯ. ಸದಸ್ಯತ್ವವನ್ನು ಶಿವಮೊಗ್ಗದಿಂದ ಮುಖಂಡರುಗಳು ಸೊರಬದ ಕಾರ್ಯಕರ್ತರ ಜೊತೆಗೂಡಿ ಸದಸ್ಯತ್ವ ಮಾಡಿದ್ದು, ಸಕ್ರಿಯ ಸದಸ್ಯ ಮಾಡಿದ್ದು. ನಿನ್ನ ಯೋಗ್ಯತೆಗೆ ಬಿ ಜೆ ಪಿ ಜೊತೆಗೆ ಇಲ್ಲೇ ಇಲ್ಲ ನೀನು. ಸೋತು ಸುಣ್ಣಾಗಿ ಮನೆಗಿದ್ದು ನಿಮ್ಮ ಮನೇಲಿ ಮೀಟಿಂಗ್ ಮಾಡಿದ ತಕ್ಷಣ ದೊಡ್ಡ ಮನುಷ್ಯ ಬಿಡ್ತೀನಿ ನೀನು.
ರಾಜ್ಯದ ಅಧ್ಯಕ್ಷರು ನೀನೇ ಮಾಧ್ಯಮದಲ್ಲಿ ಹೇಳಿಕೆ ಕೊಡೋರೆ, ನೂರಕ್ಕೆ ನೂರು ಬದಲಾವಣೆ ಆಗುತ್ತೆ. ನೀನು ತಾಕತ್ತಿದ್ರೆ ಮಿಸ್ಟರ್ ಕುಮಾರ್ ಬಂಗಾರಪ್ಪ, ನಿನ್ನ ತಾಕತ್ತಿದ್ರೆ ರಾಜ್ಯದ ಅಧ್ಯಕ್ಷ ಬದಲಾವಣೆ ಮಾಡೋ ಶಕ್ತಿ ನಿನಗಿದೆಯಾ? ನೀನೇ ರಾಷ್ಟ್ರೀಯ ಅಧ್ಯಕ್ಷನ? ನಾವು ಮೌನವಾಗಿದ್ದರೆ ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಂತೀರಾ? ನಾವು ಹೇಳ್ತಾ ಇದೀವಿ, ನಮ್ಮ ರಾಷ್ಟ್ರೀಯ ನಾಯಕರು ಸೂರ್ಯಚಂದ್ರ ಎಷ್ಟು ಸತ್ಯನ, ಒಬ್ಬ ಸಂಘಟನಾ ಯುವಕ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.